ಇವತ್ತು ಅತ್ತೆಯರ್ ನಾನು ಹೊಗಳದ್ರಾಗ ದೂಸ್ರಾ ಮಾತ ಇಲ್ಲ ನೋಡು. ಅತ್ತೆಯರ್ ನನಗೆ ಬೇಷವ, ನನ್ನ ಹಿರೇ ಸೊಸಿನ ಚಲೋ ಅನ್ಬೇಕು. ಬಿಸಿ ರೊಟ್ಟಿ, ಸೌತೆಕಾಯಿ ಎಣ್ಣೆಗಾಯಿ ಪಲ್ಯ ಹಚ್ಚಿ ಕೊಟ್ನೆ ಅಂದ್ರೆ ನಮ್ಮ ಅತ್ತಿ, ಯವ್ವ ನನ್ನ ಸೊಸಿ ಎಷ್ಟು ಚಲೋ ಅದಾಳ ಯವ್ವ, ನನಗೆ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಟ್ಲು, ನನ್ನ ಸೊಸಿನ ಬೇಷ್ ಅನ್ಬೇಕು. ಅದೈತಲ್ಲ ಅದು ಅದು ಡಿಂಗ್ ಡಾಂಗ್ ಸಿಟಿದೈತಲ್ಲ ಸೊಸಿ, ಆಕಿನ ತುಪಕ್ ತುಪಕ್ ಅಂತ ಉಗಿಬೇಕು, ಇದ್ಯಾ ಹೆಣ್ಣ ಯವ್ವ ಅಂತೇಳಿ. ಏನೋ ಮಾಡ್ತಾವಳೆ, ರೊಟ್ಟಿ ಮಾಡ್ತಾವಳೆ. ನನಗೆಲ್ಲ ಗೊತ್ತು, ಅತ್ತೆ ಕೈಯಲ್ಲಿ ಹೊಗಳಿಸ್ಕೋಬೇಕಲ್ಲ, ಅದಕ್ಕೆ ಇಷ್ಟೆಲ್ಲ ಮಾಡ್ತಾವಳೆ. ನಾನು ಬಿಟ್ಟಿನ ಅತ್ತೆಗೋಸ್ಕರ ಇವತ್ತು ಪಲಾವ್ ಮಾಡ್ತೀನಿ ನಾನು. ನನ್ನ ಕೈಯಾಗಿಂದು ಪಲಾವ್ ತಿಂದ್ಬಿಟ್ಟು ನಮ್ಮ ಅತ್ತೆ ಕಳೆದೋಗ್ಬೇಕು. ಇದು ಕಟಮ್ ಕುಟುಂಬ ಅನ್ನೋ ರೊಟ್ಟೆ ತಟ್ಬಿಟ್ಟು ಅತ್ತೆನ ಬೆರಗ್ ಮಾಡ್ಬೇಕು ಅನ್ಕೊಂಡವಳೆ. ಹಾ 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 ಹಾ, ನಾ ಬಿಟ್ಟಿನಾ? ನಾನು ಇವತ್ತು ಪಲಾವು ಮಾಡಿದ್ರೆ ನಮ್ಮ ಅತ್ತೆ ತಿಂದ್ಬಿಟ್ರೆ ಮುಗ್ದೋಯಿತು. ಅಯ್ಯೋ ನನ್ನ ಸಣ್ಣ ಸೊಸೆನೇ ಒಳ್ಳೆಯವಳು, ನನ್ನ ಸಣ್ಣ ಸೊಸೆನೇ ಬೇಕನ್ಬೇಕು ನಮ್ಮ ಅತ್ತೆ. ಅತ್ತೆ ನನ್ನ ಸಣ್ಣ ಸೊಸೆನೇ ತುಂಬಾ ಒಳ್ಳೆಯವಳು, ಅವಳೇ ತುಂಬಾ ಜಾಣೆ ಅಂತ ನನ್ನ ಕೈಯಲ್ಲೇ ಬಿಗಿದ ಕೈ ಕೊಡ್ಬೇಕು. ಹಂಗೆ ಮಾಡ್ತೀನಿ ನೋಡಿ ಇವತ್ತು. ನನ್ನ ಸಣ್ಣ ಸೊಸೆ ಎಲ್ಲಾದ್ರಲ್ಲಿ ಮುಂದಪ್ಪ ಅಂತೇಳಿ ಅನ್ಬೇಕು ನಮ್ಮ ಅತ್ತೆ, ಆ ಥರ ಮಾಡ್ತೀನಿ. ಇದೇನೇ ಮಾಡಿದ್ರು ಮತ್ತೆ ಅಲ್ಲೇ ಇರಬೇಕು, ಸಗಣಿ ಬಾಚೋದ್ರಲ್ಲೇ ಇರಬೇಕು, ಹಂಗೆ ಮಾಡ್ತೀನಿ ನೋಡ್ತಿರು. ಇದೇನೋ ಒಲೆ ಮೇಲೆ ಇಟ್ಟಿದ್ದೀರಲ್ಲ, ತೆಗಿತೀರಾ? ಬಂದ್ಬಿಟ್ಲಿ ಈಕಿ, ತೆಗಿತೀರಾ ಮಾಡ್ತೀರಾ ಅಂತೇಳಿ. ಬುಬ್ನಿ ಊರ್ ಬುಬ್ನಿ. ಅಯ್ಯೋ ಇಟ್ಟು ಬೇಗ ಕಿವಿ ಮಂದಾಯ್ತಾ? ಏ ಬುಬ್ನಿ, ನಾನು ಏನ್ ಕಿವಿ ಮಂದಾಗಿಲ್ಲ, ನನ್ನ ಕಿವಿ ಚಂತಾಗ ಕೇಳಾಕತ್ತಾವ. ನಾನು ಒಲಿ ಮ್ಯಾಗ ಸೌತಿಕಾಯಿ ಪಲ್ಯ ಮಾಡಕ್ ಇಟ್ಟೀನಿ, ಅದು ಕುದಿಬೇಕಾ ಏನ್ ಬ್ಯಾಡ? ಏನ್ ನಾನ ಅದ್ರ ಮ್ಯಾಗ ಕುಂತ್ಕೊಂಡು ಕುದಿಲು? ತಡಿ, ಕುದ್ದಿಂದ ನಾನೇ ಇಳುತ್ತೇನಂತವನ್ನ ಪಲ್ಯನ. ಒಲೆ ಮೇಲೆ ನೀನೇ ಕುತ್ಕೊಂಡ್ಬಿಡು, ಅವಾಗ್ಲಾದ್ರೂ ಬುದ್ಧಿ ಬರುತ್ತೇನೋ ನಿನ್ಗೆ. ಹಂಚ ಮ್ಯಾಗ ರೊಟ್ಟಿ ಹಾಕಿ ಬೇಯಿಸ್ತೀನಿಲ್ಲ, ಹಂಗ ಬೇಯಿಸ್ತೀನಿ, ಹುಷಾರಿಂದ ಇರು. ನೀ ಏನಾರ ನಾಟಕ ಎಬ್ಸಿದಿ, ನನಗೆ ಏನಾರ ಅಪ್ಪೆದ್ಯಾಪಿ ಮಾತಾಡಿದೆ ಅಂದ್ರ ಮತ್ತ ಕಣ್ ಗುಡ್ಡ ಕಿತ್ತು ಆ ಚೌಳಿಕಾಯಿ ಹುರಿತಾರಲ್ಲ ಹಂಗತಿ ಹುರಿದು ಬಿಡ್ತೀನಿ ನಿನ್ನ ಕಣ್ಣ, ಹುಷಾರಿಂದ ಇರು. ಮಾಡ್ತೀಯಾ ಬಿಟ್ರೆ ಎಲ್ಲ ಮಾಡ್ತೀಯಾ, ನಾನೇನ್ ಸುಮ್ನೆ ಇರ್ತೀನಿ ಅನ್ಕೊಂಡಿದ್ಯಾ? ಮುದ್ದೆ ಕಲ್ ತಗೊಂಡು ಮುದ್ದೆ ತಿರುವ ತರ ಒಲೆ ಮೇಲೆ ಇಟ್ಬಿಟ್ಟು ತಿರು ಬಿಡ್ತೀನಿ ನಿನ್ನ. ನೀ ಬರೀ ಅನ್ನ ಸಾಂಬಾರು ಮುದ್ದೆ ತಿಂದ ದೇಹ, ನಾನ್ ನಿನಕಿನ ಗಟ್ಟಿದೀನಿ. ಜವಾರಿ ಜವಾರಿ ಊಟ ತಿಂದ ಮೈ ನಂದು. ನಿನ್ನನ ಈ ರೊಟ್ಟಿ ಬಡ್ದಂಗ್ ಬಡ್ದ ಬಿಡ್ತೀನಿ. ನಿನಕಿನ ಗಟ್ಟಿ ದೇಹ ನಂದು. ಅನ್ಎಜುಕೇಟೆಡ್, ಇದ್ರ ಜೊತೆ ಏನ್ ನನ್ ಮಾತು? ಪಲ್ಯ ಆಗಿದ್ರೆ ತಕೊಳ್ತೀಯಾ ಇವಾಗ್ಲಾದ್ರೂ? ನಾನ್ ಪಲಾವ್ ಮಾಡ್ಬೇಕು. ಹಾ ತಕ್ಕೊಂತೀನಿ, ಪಲಾವ್ ಆದ್ರೂ ಮಾಡ್ಕೊ, ಗಿಲಾವ್ ಆದ್ರೂ ಮಾಡ್ಕೊ. ಖಾಲಿ ಮಾಡಿ ನೋಡವ ಒಲಿನ, ಮಾಡ್ಕೊ. ಅದೇನ್ ಪಲಾವ್ ಮಾಡ್ಕೊಂತೀಯ ಮಾಡ್ಕೊ ಪಲಾವ್ನ. ಅದೇನು ಅಷ್ಟೊಂದು ಒತ್ತಿ ಒತ್ತಿ ಹೇಳ್ತೀರಾ? ನನ್ನ ಕಿವಿ ಏನ್ ಮಂದ ಆಗಿಲ್ಲ. ಇದಕ್ಕೆ ಇನ್ನೊಂದು ಏನು ಅಡಿಗೆ ಬರಂಗಿಲ್ಲ. ಅನ್ನದಾಗ ಅದ ಬಿಸಿಬೇಳೆ ಬಾತು, ಅದ ಪೊಂಗಲ್, ಅದು ಏನು ಮಾಡಿದ್ರು ಬರೀ ಅದೊಂದು ಅಕ್ಕಿಯಾಗ ಮಾಡ್ತಾ. ಈಗ ಪಲಾವ್ ಮಾಡತ್ತ, ಪಲಾವ್ ಈಗ ಘಮ ಘಮ ಅನ್ನೋ ಪಲಾವ್ ಮಾಡಕತ್ತ. ಅತ್ತಿ ತಿಂದ್ಬಿಟ್ಟು ಬೆರಗಾಗಿ ಈಕಿ ಕೈಯಾಗ ಮನಿ ಹಿರಿತನದ ಕಿಲಿಕಾಯಿ ಕೊಡ್ತಾಳ ಅಂತ ಮಾಡ್ಯಾಳ. ಹ್ಮ್ ಹ್ಮ್ ಅದಕ್ಕೆ ಚಾನ್ಸ ಕೊಡಂಗಿಲ್ಲ ನಾನು. ಆ ಕಿಲಿಕಾಯಿ ಏನಿದ್ರು ನಂದ.
ಏನವ ಇಬ್ರು ಒಲಿ ಮುಂದೆ ಕುಂತೀರಿ? ಲಗುನ ಹೊತ್ತೇಳಿ ಸರಿ ಅಡಿಗೆ ಮಾಡಿ ಹಾಕ್ಬೇಕು ಅನ್ನೋ ಖಬರ್ ಇಲ್ಲನ? ಹೊತ್ತೇನ್ ತುಸ ಆಗೈತೆ? ಬರ್ರಿ, ಊಟ ಮಾಡಿ ಬರ್ರಿ ಅಂತೇಳಿ ಒಬ್ರು ಕರೆಯವಲ್ರಿ, ಇಬ್ರು ಅದಿರಿ ಸೊಸ್ತ್ಯಾರು. ಅತ್ತೀರೇ, ಇದೊಂದ್ ರೊಟ್ಟಿ ಆದ್ರೆ ಆತ್ರಿ ಅತ್ತಿಯರೇ. ಈ ಸದ್ಯಕ್ಕೆ ನೋಡ್ರಿ ಇಲ್ಲಿ, ತಾಟ್ ಹಚ್ಚಿ ಕೊಟ್ಟೆ ಬಿಡ್ತೀನಿ. ಅತ್ತಿ, 2 ಮಿನಿಟ್ಸ್ ವೇಟ್ ಮಾಡಿ, ಪಲಾವ್ ರೆಡಿ ಆಯ್ತು. ಕ್ಯಾಟ್ ಕಜ್ಜಲ್ಲಿ ಸೊಸ್ತ್ಯಾರು ಏನ್ ಕೇಳ್ತೀರಿ ನನ್ನ ಹಣೆ ಬರ. ಇನ್ನು ಮುಂದೆ ನೋಡ್ಕೊಂತ ಹೋರಿ, ಇನ್ನು ಏನೇನೈತೆ ನಂದು ಕರ್ಮ. ಎತ್ತಿ, ಊಟ ಹಚ್ಕೊಂಡ್ ಬರ್ತೀನಿ, ಕೈ ತಕೊಂಡ್ ಕುಂದ್ರ ಬಂದೆ. ಅತ್ತಿ, ನಾನ್ ಪಲಾವ್ ಮಾಡೇನ್ರಿ ಇವತ್ ಮಾತ್ರ ಮಸ್ತಾಗಿರ್ತತಿ. ನಾನ್ ಮಾಡಿದ್ದ ಪಲಾವ್ ತಿನ್ಬೇಕು ನೀವು. ಬಂದ್ ಬಿಡ್ಲಿಕ್ಕಿ. ನಿನ್ಕಿನ ಮೊದ್ಲ ರೊಟ್ಟಿಗೆ ಹಂಚಿಟ್ಟಿನಿ, ನಿನ್ಕಿನ ಮೊದ್ಲ ಪಲ್ಯ ಮಾಡಿಟ್ಟಿನಿ. ಅತ್ತಿಯಾರ, ನಾ ಹೇಳ್ತೀನಿ ನೋಡು, ನಾ ಮಾಡಿದ ಅಡಿಗೆನ ಊಟ ಮಾಡ್ಬೇಕು ನೀವು. ಯವ್ವ, ಇದ್ರಾಗೂ ಕುಸ್ತಿ ಕುರ್ಕಾನ್ ಹಿಡಿಬೇಡ್ರಿ, ಇಬ್ರು ಮಾಡಿದ್ದು ತಂದು ಮುಂದೆ ಬಡೀರಿ, ತಿಂತೀನಿ. ಅತ್ತಿ ತಗೋ ಗಾ, ಬಿಸಿ ಬಿಸಿ ರೊಟ್ಟಿ, ಸೌತೆಕಾಯಿ ಎಣ್ಣೆಗಾಯಿ ಪಲ್ಯ, ಕಲ್ಲಾಗ ಅರ್ದಿದ್ದು ಖಾರ, ಅಗಸಿ ಹಿಂಡಿ ಎಲ್ಲ ಇಟ್ಟೀನಿ ನೋಡು. ಹಂಗ ಸೌತೆಕಾಯಿ ಪಚಡಿನ ಮಾಡಿ ನೋಡಿ, ತಿನ್ನಿ ಅತ್ತಿ. ಅತ್ತಿ, ನಾನು ಪಲಾವ್ ಮಾಡಿದ್ದೀನಿ, ತಗೊಳ್ರಿ ತಿನ್ರಿ. ಮಿಟಕ್ಲಾಡಿ ಮೊದ್ಲಕ್ ನಾ ಅಡಿಗೆ ಮಾಡೀನಿ. ಅತ್ತಿ, ನಾ ಮಾಡಿದ ಮೊದ್ಲಕ್ ತಿನ್ಬೇಕು ನೀನು. ಯಾಕೆ ನಾನ್ ಮಾಡಿದ ಪಲಾವೇ ತಿನ್ಬೇಕು? ಕಟಕ್ ರೊಟ್ಟಿ ಏನ್ ತಿಂತೀರಾ ಅತ್ತಿ? ಬೇಡ ಅತ್ತಿ, ಇದು ಹೊಟ್ಟೆಗೆ ಹಿತ ಇರುತ್ತೆ, ಇದನ್ನೇ ತಿನ್ನಿ. ಎಷ್ಟೊಂದು ತರಕಾರಿ ಹಾಕ್ಬಿಟ್ಟು ಮಾಡಿದೀನಿ ಅತ್ತೆ ಪಲಾವ್ನ, ಇದನ್ನೇ ತಿನ್ಬೇಕು ನೀವು. ಬಂದ್ಬಿಟ್ಲೆ. ಎತ್ತಿ, ಅದು ಗ್ಯಾಸ್ ಹಿಡಿತೈತಿ ಹೊಟ್ಟೆಗೆ. ಈಕೆ ಬರೇ ಅನ್ನ ಕುಚ್ಚು ಕುಚ್ಚಿರ್ತಾಳ, ಅದು ಹೊಟ್ಟೆಗೆ ಹಿತ ಅಲ್ಲಿ ಎತ್ತಿ. ನೀ ಲಗುನ ಸತ್ತ ಹೊಕ್ಕಿ, ಸುಗರ್ ಬಂದು. ಬ್ಯಾಡ ಎತ್ತಿ, ರೊಟ್ಟಿ ತಿನ್ನಿ. ಎತ್ತಾಡ್ರಿ ಅಲ್ಲಿ, ಇಬ್ರದ್ದು ತಿಂತೀನಿ. ಯಾಕೆ ಅಟ್ಟಿ ಎದಿ ಬಿಡ್ಕೊಂತೀರಿ? ಇಬ್ರದ್ದು ತಿಂತೀನಿ, ಒಂದೇ ಸಮಾಧಾನದಿಂದ ಇರ್ರಿ. ಅತ್ತಿ, ನಾ ಮಾಡಿದ ಮೊದ್ಲೇ ತಿನ್ಬೇಕು. ಅಯ್ಯ ಅತ್ತಿ, ನಾ ಮಾಡಿದ ಮೊದ್ಲೇ ತಿನ್ಬೇಕು ನೀನು. ಬಿಡ್ರಿ ಅಲ್ಲಿ, ಇಬ್ರು ಮಾಡಿದ ಅಡಿಗೆ ತಿಂತೀನಿ ಬಿಡ್ರಿ. ಯವ್ವ, ನನ್ನ ಕೈನ ದೇವ್ರು ನನಗೂ ಎರಡ ಕೈ ಕೊಟ್ಟನ, ಮತ್ತ ಇವು ಕೈ ಇಲ್ಲಾರ್ದಂಗ ಆತಂದ್ರ ಏನ್ ಮಾಡ್ಲಿ? ಯವ್ವ, ನನ್ನ ಕೈ ಮುರಿದಿರಿ, ಬಿಡ್ರಿ ಅಲ್ಲಿ. ಇಲ್ಲ ಅತ್ತಿ, ನಾ ಮಾಡಿದ್ದ ಮೊದ್ಲೇ ತಿನ್ಬೇಕು. ಯಾತಿ, ನಾನು ಈ ಮನೆಗೆ ಮೊದ್ಲೇ ಬಂದನಿ. ಇದು ಹಿಂದೆಗಡೆ, ಇದು ಪರಂ ಹುಂಜ ಹಿಂದೆಗಡೆ ಬಂದತಿ ಇದು. ಅದಕ್ಕೆ ನಾ ಮಾಡಿದ್ದ ರೊಟ್ಟಿ ತಿನ್ಬೇಕು ನೀನು. ನಾನಾ ಪರಂ ಹುಂಜ? ನೀನು ನೋಡಿ ಅತ್ತಿ, ಇವತ್ತು ನಾ ಮಾಡಿದ ರೊಟ್ಟಿ ತಿನ್ಲಿಕ್ಕಂದ್ರ ನೋಡು, ಮತ್ತ ನಾ ಮಾಡಿದ್ದ ಮೊದ್ಲೇ ತಿನ್ಬೇಕು. ನೋಡತ್ತೆ, ನಾ ನಿಮ್ಗೆ ಪ್ರೀತಿಯಿಂದ ಪಲಾವ್ ಮಾಡಿದೀನಿ, ನೀವು ಇದನ್ನ ತಿನ್ಲೇಬೇಕು, ನಾನ್ ಬಿಡೋದೇನೆ ಇಲ್ಲ. ಬಿಡ್ಲೇ ಮಿಟಕ್ಲಾಡ್ಯಾರ, ಯವ್ವ ನನ್ನ ಕೈಯ ಬಿಡ್ರಿ, ಯವ್ವ ನನ್ನ ಕೈ ಮುರಿದಿಟ್ಟಿರಿ. ಇಬ್ರು ಮಾಡಿದ್ದು ತಿಂತೀನಿ ಬಿಡ್ರಿ ಅಲ್ಲೇ. ಒಬ್ಬೊಬ್ಬಾಕಿ ಹಿಂಗ್ ಕೈ ಹಿಡಿದು ಆ ಎಳ್ಯಾಕತ್ರ ಅಂದ್ರ ಹ್ಯಾಂಗ ಊಟ ಮಾಡ್ಲಿ? ಬಿಡ್ರಲೇ ನನ್ನ ಕೈನ.